ಭಾರತವನ್ನು ಧಾರಾಳವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಗೌರವವನ್ನು ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಾನತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ಭಾರತ ನಮ್ಮ
ಪ್ರಜಾಸತ್ತಾತ್ಮಕ ಎನ್ನುವಂತ ಅಂಶಗಳು ಈ ಇಂದಿನ ಚಿಕ್ಕ ಮಕ್ಕಳಿಂದಲೇ ಶಕ್ತಿಯನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದು ಈ ಸಮಾಜದ ಉದ್ದೇಶ. ಹಾಗಾಗಿ ಸಂವಿಧಾನ ಪೀಠಿಕೆ ಓದಿನ ಮೂಲಕ ಪ್ರಾರ್ಥನೆ.
ಕನ್ನಡವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ರಾಷ್ಟ್ರಕವಿ ಕುವೆಂಪುರವರು ಬರೆದಿದ್ದಾರೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಹತ್ತೊಂಬತ್ತು ನೂರ ಐದರಲ್ಲಿ ಕನ್ನಡದ ಕುಲಪುರೋಹಿತರಾದ ಆಲೂರು ವೆಂಕಟರಾವ್ರವರು ಕರ್ನಾಟಕ ಏಕೀಕರಣ ಚಳವಳಿಯನ್ನು ಹದಿನೈದರ ಸ್ವಾತಂತ್ರ್ಯದ ನಂತರ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾಯಿತು. ಈಗಿನ ನಮ್ಮ ಕರ್ನಾಟಕ ರಾಜ್ಯವು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಕನ್ನಡಿಗರ ರಾಜ್ಯವಾಗಿ ಮೈಸೂರು ರಾಜ್ಯವು ಅಸ್ತಿತ್ವಕ್ಕೆ ಬಂದಿತು. ಅಂದಿನಿಂದ ಜಾತಿ ಧರ್ಮ ಭೇದವಿಲ್ಲದೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾ ಬರಲಾಗುತ್ತಿದೆ. ದೇವರಾಜ ಅರಸುರವರು ಮುಖ್ಯಮಂತ್ರಿಗಳಾದ ಕಾಲದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯವೆಂದು ಮರುನಾಮಕರಣವಾಯಿತು. ಪ್ರಸ್ತುತ ಕರ್ನಾಟಕ ರಾಜ್ಯವು ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡಿದೆ. ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರವು, ಅಂಧರಿಗೆ ದಾರಿದೀಪವಾಗಿದೆ ನನ್ನ ಕನ್ನಡ.
ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಸಾಧನೆಗೈದ ಸಾಧಕರಿಗೆ ಕರ್ನಾಟಕ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತದೆ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ. ಕರ್ನಾಟಕದಲ್ಲಿ ಐತಿಹಾಸಿಕ ಕ್ಷೇತ್ರಗಳು, ಧಾರ್ಮಿಕ ಕ್ಷೇತ್ರಗಳು ಇರುವ ಪ್ರ ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ನಮ್ಮ ಕನ್ನಡ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ. ಕನ್ನಡಿಗರಾದ ನಾವು ನಮ್ಮ ದೈನಂದಿನ ದಿನಚರಿಯಲ್ಲಿ ಕನ್ನಡವನ್ನು ಯಥೇಚ್ಛವಾಗಿ ಬಳಸುವುದರೊಂದಿಗೆ ನಮ್ಮ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸೋಣ. ಹಳದಿ ಹಾಗೂ ಕೆಂಪು ಬಣ್ಣದ ಧ್ವಜವನ್ನು ಹಾರಿಸಿ ನಮ್ಮ ಭಾಷೆಗೆ ಬೆಳಕಾದ ಅನೇಕ ರಾಷ್ಟ್ರ ಪುರಸ್ಕೃತರನ್ನು ನೆನೆಯುವ ದಿನವಾಗಿದೆ. ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಚಳುವಳಿಯನ್ನು ನಡೆಸಿ ಗೋಕಾಕ್ ಚಳುವಳಿಯ ಹಿಂದಿನ ಶಕ್ತಿಯಾದವರು ಕನ್ನಡದ ಡಾಕ್ಟರ್ ರಾಜ್ಕುಮಾರ್ ಅವರು. ಹಿರಿಯರು ನಮಗಾಗಿ ಬಗ್ಗೆ ತಿರು ತಿಳಿದುಕೊಳ್ಳೋಣ. ಅವರು ನಮಗಾಗಿ ಉಳಿಸಿ ಹೋದ ಕನ್ನಡತನವನ್ನು ಉಳಿಸಿ ಬೆಳೆಸೋಣ. ಕನ್ನಡ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ದಿನವಾಗಿ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಕನ್ನಡ ತಾಯಿ ಭುವನೇಶ್ವರಿಗೆ. ನನಗೆ ಈ ವೇದಿಕೆಯ ಮೇಲೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಎ ಐನ ಕಾರಣದಿಂದ ಯಾರಿಗೆ ಏನ್ ತಲುಪುತ್ತೆ, ಯಾರಿಗೆ ಏನ್ ತಲುಪಿಸಬಾರ್ದು ಅನ್ನೋದನ್ನ ಅದೇ ಇವತ್ತು ಕೈಗೆ ತಗೊಂಡಿರೋಂಥ ಕಾಲದಲ್ಲಿ ಈ ಸವಾಲು ಇನ್ನೂ ಜಾಸ್ತಿ ಇದೆ. ಗಳಾಗಿ ನಾನೊಬ್ಳು ಓದುಗಳಾಗಿ ನನಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಅಥವಾ ನಾನೊಬ್ಳು ಭಾಷಾ ಪ್ರಾಧ್ಯಾಪಕಿಯಾಗಿ ಮಾತು ಅನ್ನುವ ಒಂದು ಮೀಡಿಯಮ್ಮನ್ನೇ ನಾನು ಯಾವ್ದು ಎಂ ಎ ಮಾಡ್ತಿದ್ದಾಗ ಕೊಡೈಕನಾಲ್ಗೆಲ್ಲ ಟೂರ್ ಹೋಗಿದ್ವಿ. ಹೋದಾಗ ಅಲ್ಲಿ ಒಂದು ಹೇಳಿದ್ರು, ಇಲ್ಲಿ ತ್ರೀ ಸಿಸ್ಟರ್ಸ್ ಅಂತ ಒಂದು ದೊಡ್ಡ ಬೃಹತ್ ಮೂರು ಬಂಡೆಗಳು ಅಥವಾ ಪರ್ವತಗಳಿದಾವೆ, ಬಹಳ ಸುಂದರವಾಗಿದೆ ಅಂತ. ನೋಡಕ್ ಹೋದಾಗ ಆ ಮಂಜು ಮುಸುಕಿತ್ತು, ಕಾಯ್ಬೇಕು ನೀವು ಅದನ್ನ ನೋಡೋದಕ್ಕೆ ಅಂತ ಹೇಳಿದ್ರು. ನಾವು ಫೋಟೋ ಅವಾಗೆಲ್ಲ ಫೋಟೋನು ಬಹಳ ಕಷ್ಟದ ಇದರಲ್ಲೂ ಕೂಡ ಕಾಯ್ಕೊಂಡು ಕೂತಿದ್ವಿ. ಈಗ ಅದು ನಮ್ಗೆ ಕಣ್ಣಿಗೆ ಬಿದ್ದು ನಾವು ನಿಲ್ಲಿಸ್ಬಿಟ್ವಿ. ಅಷ್ಟು ಅದ್ಭುತವಾಗಿ ಅವರು ಆ ಸಂವಿಧಾನ ಪ್ರಸ್ತಾವನೆಯನ್ನು ಹೇಳಿದ್ರು. ಸರ್ಕಾರಿ ಶಾಲೆಗಳನ್ನ ಮಕ್ಕಳನ್ನ ಅಷ್ಟು ಚೆನ್ನಾಗಿ ರೂಪುಗೊಳಿಸ್ತಾ ಇದ್ದಾರೆ ಅನ್ನೋದ್ರ ಸೂಚನೆ ನಮ್ಗೆ ಕಾಣಿಸ್ತಿದೆ. ಆದ್ರೆ ಅಂತಹ ಸರ್ಕಾರಿ ಶಾಲೆಗಳೇ ಅನ್ಸುತ್ತೆ. ಇಪ್ಪತ್ತೈದು ವಯಸ್ಸಿಗಿಂತ ಕೆಳಗಿನವರು ಖಂಡಿತ ಈ ಗಂಭೀರ ವಿಶ್ಲೇಷಣೆಗಳು, ಗಂಟೆಗಟ್ಟಲೆ ಮಾಡೋ ವಿಶ್ಲೇಷಣೆಗಳನ್ನ ನೋಡಲ್ಲ, ಕೇಳಲ್ಲ. ಈಗ ಅವ್ರನ್ನ ಹೇಗೆ ಇದು ಇರಬೇಕು, ಇದು ಬೇಡ ಅಂತ ನಾನು ಹೇಳ್ತಿಲ್ಲ. ಎಲ್ಲ ವಯೋವರ್ಗದವರಿಗೆ ಮತ್ತು ಮುಖ್ಯವಾಗಿ ನಾವು ಏನನ್ನ ತಲುಪಿಸ್ಬೇಕು ಅನ್ನೋದನ್ನ, ಹೇಗೆ ತಲುಪಿಸ್ಬೇಕು ಅನ್ನೋದನ್ನ ತುಂಬ ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ. ಅದು ಐದೈದು ನಿಮಿಷದ ಆದರೂ ಪರವಾಗಿಲ್ಲ, ಆದರೆ ಅದರಲ್ಲಿ ಒಂದೊಂದು ಅಂಶ ಮುಖ್ಯವಾದನ್ನ ಹೇಳಿದ್ರು ಪರವಾಗಿಲ್ಲ. ನಮಗೊಂಥರ ಇರುತ್ತೆ, ನಾನು ಹತ್ತು ನಿಮಿಷದಲ್ಲಿ ನನ್ಗೆ ಎಲ್ಲ ಹೇಳ್ಬಿಡ್ಬೇಕು ಅಂತ, ನನ್ಗೆ ಗೊತ್ತಿರೋದೆಲ್ಲ ಹೇಳ್ಬಿಡ್ಬೇಕು, ನಾನು ಎಲ್ಲರನ್ನೂ ಬದಲಾಯಿಸ್ಬಿಡ್ಬೇಕು ಅನ್ನುವ ಧಾವಂತ ಆತುರಗಳಿಂದ ನಾವು ಹೊರಡೋದನ್ನ ಬಿಟ್ಟು ಐದು ನಿಮಿಷಕ್ಕೆ ಒಂದೇ ವಿಷಯ ಇರಲಿ, ಒಂದೇ ಹೆಜ್ಜೆ ಇರಲಿ, ಅದನ್ನ ಹೇಗೆ ಮಾಡಬಹುದು ಅನ್ನೋದನ್ನ ಬಹುಶಃ ಈ ದಿನದಂಥ ಮೀಡಿಯಾಗಳಿಗೆ ಇದು ಖಂಡಿತ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾನು ಆಗಲೇ ಶುರುವಿನಲ್ಲಿ ಹೇಳಿದೆ, ಮಾತು ಅಂದ್ರೆ ಏನು, ನುಡಿ ಅಂದ್ರೆ ಏನು. ನುಡಿ ಅಂತಂದ್ರೆ ಅದು ಒಂದು ಶೋಧಕ, ನುಡಿ ಅಂತಂದ್ರೆ ಅದು ದೀಪಕ, ಅದು ದಾರಿ ತೋರುವ ಮತ್ತು ಬೆಳಗುವ.
ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಸುಮಾರು ತಿಂಗಳುಗಳ ಕಾಲ, ಆಲ್ಮೋಸ್ಟ್ ಒನ್ ಇಯರ್, ಜನರ ಜೊತೆ ಸಂಪರ್ಕ ಸಭೆಗಳನ್ನು ನಡೆಸಿದ್ದಾರೆ. ನನಗೆ ಕಂಡಿರೋ ಹಾಗೆ ಅವ್ರು ಹೇಳೋ ಪ್ರಕಾರ ಇನ್ನೂರ ಐವತ್ತು ಸಂಪರ್ಕ ಸಭೆಗಳು, ಅಂದ್ರೆ ಇದು ವರ್ಕ್ಶಾಪ್ಸ್ ಅಂತ ವರ್ಕ್ಶಾಪ್ಸ್ ಮಾಡಿದ್ದಾರೆ ಅವರು. ಅದರಲ್ಲಿ ಒಂದಷ್ಟು ಜನ ಜರ್ನಲಿಸ್ಟ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ಸಿಟಿಜನ್ ಜರ್ನಲಿಸ್ಟ್ ಅಂತ ಹೇಳ್ತಾರೆ, ನಾಗರಿಕ ಪತ್ರಕರ್ತ, ಅವರನ್ನ ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ಆ ಒಂದಷ್ಟು ಜನ ಯುವಕರನ್ನ ಕೆಲಸಕ್ಕೆ ತಗೊಂಡ್ರು. ಕೆಲಸಕ್ಕೆ ತಗೊಂಡ ಮೇಲೆ ಸುಮಾರು ತಿಂಗಳು ಅವರಿಗೆ ತರಬೇತಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ತನಕ ಪತ್ರಕರ್ತರನ್ನ ಸೆಲೆಕ್ಟ್ ಮಾಡಿ ಅವ್ರು ಅಪಾಯಿಂಟ್ ಮಾಡಿ ತಿಂಗಳುಗಟ್ಟಲೆ ತರಬೇತಿ ಕೊಟ್ಟಂತಹ ಒಂದು ಡಿಜಿಟಲ್ ಮಾಧ್ಯಮನ ನಾನು ಇಲ್ಲಿ ತನಕ ನೋಡಲಿಲ್ಲ.
ನಾನು ಮರ್ತ್ಬಿಟ್ಟೆ, I forgot. I am a sociology student, but engineer, but I studied sociology. ನೀವು ಹೇಳಿದ್ದೆಲ್ಲ ನನಗೆ ನೆನಪಾಗ್ತಿತ್ತು ಮೇಡಮ್. ನಾನು ಓದಿದ್ದು each word you spoke, I could res it could resonate in my mind. ನಾನು ಹಿಂದೆ ಓದಿದಾಗ ಏನೇ ನೀವು ಹೇಳಿದ್ರಿ, you spoke about one sociologist by name, lady ಹೇಳಿದ್ರಲ್ಲಪ್ಪ, Kate Millett ಅಲ್ಲ? So all those theorist, ಅದೆಲ್ಲ ಈಗಲೂ ಕೂಡ ಪ್ರಚಲಿತವಾಗಿ ಇದೆ, ಬಟ್ ನಾವು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇಂಡಿಪೆಂಡೆಂಟ್ ಮೀಡಿಯಾ ಅಂದ್ರೆ ಈ ಮೂರನ್ನು ಹೊರತು ಆಚೆ ಕಡೆ ನಿಂತು ನೋಡಿದ್ರೇನೆ ನಮ್ಗೆ ಇಂಡಿಪೆಂಡೆಂಟ್ ಮೀಡಿಯಾ ಉಳಿಯಕ್ಕೆ ಸಾಧ್ಯ. ಈ ಮೂರಲ್ಲಿ ಎಲ್ಲರೂ ಒಂದು ಕಡೆ ಕೈ ಜೋಡಿಸಿದ್ರು will not we cannot be independent. Even bureaucracy, ನಾವೇನೀಗ ನಾವು ಅಧಿಕಾರಿಗಳು, ಅಧಿಕಾರಿ ವರ್ಗ ಏನಿದೆ, ಇವೆರಡನ್ನೂ ಆಚೆ ಬದಿಗಿಟ್ಟು ನಾವು ಇಂಡಿಪೆಂಡೆಂಟ್ ಆಗಿ ವರ್ಕ್ ಮಾಡದೇನೆ ಸ್ವತಂತ್ರವಾಗಿ ಬದುಕೋದಕ್ಕೆ ಸಾಧ್ಯ. ಸೊ ಏನಿದೆ ಅದನ್ನ ಕಾಪಾಡ್ಕೊಳ್ಳೋದು ತುಂಬಾ ತುಂಬಾ important. We cannot have herd mentality. ಎಲ್ಲರೂ ಒಂದ್ ಹೇಳ್ತಾ ಇದಾರೆ, ಅದ್ರ ಬಗ್ಗೆನೇ ನಾವು ಮಾತಾಡ್ಬೇಕು. ಆ ರೀತಿಲಿ ಹೋದ್ರೆ ನಾವು ಸತ್ಯಗಳನ್ನ, ಸತ್ಯತೆಗಳನ್ನ ನಾವು ಮುಂದಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ನೀವು ಆಲ್ಟರ್ನೇಟಿವ್ ಮೀಡಿಯಾ ಅಂತ ನೀವೇನ್ ಕರ್ಕೊಳ್ತಿದ್ದೀರಾ, ಎಲ್ಲಾನು ಬಿಟ್ಟು ಹೊರಗೆ ನಿಂತು ನೋಡಿ ಸತ್ಯ ಅಸತ್ಯತೆ ಬಗ್ಗೆ ಆ ಹೇಳೋದಕ್ಕೆ ನೀವು ಪ್ರಯತ್ನ ಮಾಡ್ತಿದ್ದೀರಾ, ಮಾಡಿ. ಹೋಗದೆ ಅದರ ಆಚೆ ನಿಂತು ಮಾತಾಡಿದ್ರೇನೆ ನಾವು ಇಂಡಿಪೆಂಡೆಂಟ್ ಮೀಡಿಯಾ ಆಗೋದಕ್ಕೆ ಸಾಧ್ಯ, ಇಲ್ಲದೆ ಇದ್ರೆ ಅಸಾಧ್ಯ. ಆ, ಈಗಾಗಲೇ ಸರ್ ಹೇಳಿದ್ದಾರೆ. ಈ ಹಿಂದೆ ನಾನು ಓದ್ಬೇಕಾರೆ, ಸಿವಿಲ್ ಸರ್ವಿಸ್ ಓದ್ಬೇಕಾರೆ ಇ ಪಿ ಡಬ್ಲ್ಯೂ ಇರ್ತಿತ್ತು, ನೆಕ್ಸ್ಟ್ ಫ್ರಂಟ್ ಲೈನ್ ಇರ್ತಿತ್ತು, ಆಮೇಲೆ ಕ್ಯಾರವನ್ ತಂದಿದ್ರು ಸರ್, ಕ್ಯಾರವನ್ ಇರ್ತಿತ್ತು. ಇವನ್ನೆಲ್ಲ ನಾವು ಓದಿಂದ ಈ ಪ್ರಭಾವ ನಮ್ಮ ಯು ಪಿ ಎಸ್ ಸಿ ಮೇಲೂ ಕೂಡ ಬಿದ್ದಿದೆ. ಯು ಪಿ ಎಸ್ ಸಿ ಅವ್ರು ಯಾವತ್ತೂ ಓದ್ಬೇಡಿ ಅಂತಾನೆ ಹೇಳ್ತಿಲ್ಲ, ಅಥವಾ U P S C standard ಇನ್ನೂ ಇನ್ಕ್ರೀಸ್ ಆಗ್ತಿದೆ. ಬಟ್ ಏನಾಗಿದೆ, ಟ್ಯೂಷನ್ ಇನ್ಸ್ಟಿಟ್ಯೂಟ್ಸ್ ಬಂದು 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 ರೆಡಿಮೇಡ್ ಫುಡ್ ಕೊಟ್ಟು ಕೊಟ್ಟು ಮನೆಯಲ್ಲಿ ಊಟ ಮಾ ಸ್ವಂತವಾಗಿ ತಯಾರಿಸೋಂಥದ್ದು ಯಾವೂ ಇಲ್ಲ, ಸ್ವಂತವಾಗಿ ಓದಿ ತಿಳ್ಕೊಳ್ಳೋಂಥದ್ದೆಲ್ಲ ಕಮ್ಮಿ ಆಗ್ತಿದೆ. ಆ ಅದನ್ನ ನೋಡಿ ನನ್ಗೆ ಇವತ್ತು ಎಷ್ಟೋ ಇನ್ಫ್ಯಾಕ್ಟ್ ನಾನು ಕರ್ನಾಟಕ ಕರ್ನಾಟಕ ನಮ್ಮ ತಮಿಳ್ನಾಡು ಮತ್ತೆ ಸದರ್ನ್ ಸ್ಟೇಟ್ಸ್ ಅಲ್ಲಿ ನಮ್ಮಲ್ಲಿ ಆದಷ್ಟು ಇನ್ನೂ ಚಳುವಳಿಗಳು ನಡೀತಾನೆ ಬಂತು. ಅದನ್ನೆಲ್ಲ ನೀವು ಇಲ್ಲಿ ಬರ್ದಿದ್ದೀರಂತ ಅನ್ಕೊಳ್ತೀನಿ. ನನಗೆ ಇದ್ದಿದ್ದು ಒಂದೇ ಒಂದು ಸೋರ್ಸ್, ಅವಾಗ ಒಂದು ಬ್ಲಾಗ್ ಇತ್ತು, ಅವ್ರು ಮರ್ತ್ಬಿಟ್ಟೆ ನಾನು. ಅವರು ಕರ್ನಾಟಕದ ಇತಿಹಾಸ ಅಂದ್ರೆ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಬರ್ದಿದ್ರು. ಈ ದೇವರ ಫಸ್ಟ್ ಏಕೀಕರಣದಿಂದ ಈ ನಮ್ಮ ಟಿಲ್ ಎಸ್ ಎಂ ಕೃಷ್ಣ ಅವರ ಪೀರಿಯಡ್ ವರ್ಗು ಒಂದು ಹಿಸ್ಟ್ರಿ ಬರ್ದಿದ್ದಾರೆ. ಬಟ್ ಇದೆಲ್ಲದನ್ನು ಹೊಂದ್ಕೊಂಡಿದೆ ಅಂತ ನಾನು ಭಾವಿಸ್ತೀನಿ. ಇದನ್ನ ದಯವಿಟ್ಟು ನೀವು ಒಂದು ಯಾರ್ಯಾರು ಬರ್ದಿದಾರಲ್ಲ ಅವ್ರದೇ ಒಂದು ಸಂದರ್ಶನ ತರ ಮಾಡಿ ಅದೊಂದು ಐವತ್ತು ವಿಡಿಯೋ ತರ ಬಿಟ್ರೆ ಅದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಎಲ್ಲರೂ ಈಗ ಟ್ರಾವೆಲ್ ಮಾಡ್ಬೇಕಾದ್ರೆ
ಸ್ಪಂದನ ಚೂರು ಮುಂದೆ ಬಾ. ಕೈ ಹಿಡ್ಕೊಂಡು ಪುಟ್ಟ ನೀನು ಮರೆ ಆಗ್ತೀಯ, ಹಿಂದೆ ಹಿಂದೆ ಸರ್, ಕೂಡಿಗೆ ಸರ್ ಹತ್ರ ಬನ್ನಿ
ಹಾ ಪರವಾಗಿಲ್ಲ.
ಸರ್. ಇಲ್ಲಿ ನೋಡಿ.
ಸಾಮಾನ್ಯವಾಗಿ ಇದಕ್ಕಿದಂಗೆ ಒಂದು ವಿರಾಮ ಬಂತು. ಇವತ್ತಿನ ಮಾಧ್ಯಮದ ಒಂದು ಲಕ್ಷಣ ಏನು ಅಂದ್ರೆ, ಮಧ್ಯೆ ಒಂದು ಬ್ರೇಕಿಂಗ್ ನ್ಯೂಸ್ ಇರಬೇಕು, ಮತ್ತೆ ಒಂದು ವಿರಾಮ ಇರಬೇಕು. ಅದಿಲ್ಲದೆ ಯಾವ ಯಾವ ಮಾಧ್ಯಮನೂ ಸರ್ವೈವ್ ಆಗೋದಕ್ಕೆ ಸಾಧ್ಯ ಇಲ್ಲ ಬಹುಶಃ. ಹಾಗಾಗಿ ಒಂದು
ಚೇರ್ನಾಗ ಯಾರು ಇರಲ್ಲ, ಆಮೇಲೆ ಕಂಟಿನ್ಯೂ ಆದ್ರೆ.
ಅದೇ ಹಾಗಾಗಿ ಒಂದು ವಿರಾಮನೂ ಸಹ ಮಧ್ಯೆ ಸಿಕ್ತು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಇರ್ಲಿ, ಆ ಈಗಾಗಲೇ ಬೆಳಗಿನಿಂದ ಚರ್ಚೆ ಆಗಿರೋ ಹಾಗೆ ಆ, ಇಲ್ಲಿರುವಂತ ಇಬ್ಬರು ಆ, ಹಿರಿಯ ಸ್ನೇಹಿತರು ಮಾಧ್ಯಮದ ಇವತ್ತಿನ ಮಾಧ್ಯಮದ ಸ್ವರೂಪದ ಬಗ್ಗೆ ಮಾತಾಡಿದ್ದಾರೆ, ಇವತ್ತಿನ ಮಾಧ್ಯಮ ಎದುರಿಸ್ತಾ ಇರುವಂತಹ ಸವಾಲುಗಳ ಬಗ್ಗೆ ಮಾತಾಡಿದ್ದಾರೆ. ನಾನು ಸಹ ಅದನ್ನೇ ಮುಂದುವರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನನಗೆ ಈ ಆಯೋಜಕರಿಗೂ ಆಯೋಜಕರು ಮಾತಾಡೋದಕ್ಕೆ ಹೇಳಿದಾಗ ಈ ಸಂಚಿಕೆಯ ಬಗ್ಗೆ ಹೇಳಿದ್ರು. ಆ, ನಾನು ಸಹ ಈ ಸಂಚಿಕೆಯ ಬಗ್ಗೆ ಬಹಳ ಉತ್ಸಾಹಿತನಾಗಿದ್ದೆ. ಯಾಕೆಂದ್ರೆ ಆ, ಕರ್ನಾಟಕದ ಏಕೀಕರಣವನ್ನ ಕುರಿತು ಇರುವಂತ ಒಂದು ಸಮಗ್ರ ಮಾಹಿತಿ ನೀಡುವಂತ ಒಂದು ಆ, ದೊಡ್ಡ ಹೊತ್ತಿಗೆ ಅಂತ ಹೇಳಿ ಹೇಳಿದ್ರು. ಅದನ್ನ ಓದಬೇಕು ಅನ್ನುವಂತ ಉತ್ಸುಕತೆಯಲ್ಲಿ ನಾನು ಇಲ್ಲಿ ಬರ್ತೀನಿ, ಬರ್ ಬ- ಬರೋದಕ್ಕೆ ಒಪ್ಕೊಂಡೆ. ಆದ್ರೆ ಆ, ಪುಸ್ತಕ ಲೇಟ್ ಅಲ್ಲ, ಇವತ್ತೇ ತಲುಪಿದ್ದು. ಹಾಗಾಗಿ ನನಗೆ ಈ ಪುಸ್ತಕದ ಬಗ್ಗೆ ಅಥವಾ ಈ ಪುಸ್ತಕದಲ್ಲಿರುವಂತ ಆ, ಏನು ಲೇಖನಗಳಿದೆ ಅದರ ಬಗ್ಗೆ ಮಾತಾಡುವಂತ ಒಂದು, ಆದ್ರೆ ನಾನು ಈ ಸಂದರ್ಭವನ್ನ ಬಳಸಿಕೊಂಡು ಕೆಲವು ಮಾಧ್ಯಮವನ್ನ ನಾನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀನಿ, ಈ ಮಾಧ್ಯಮ ನನ್ನನ್ನು ಒಳಗೊಂಡ ಹಾಗೆ ನಮ್ಮೆಲ್ಲರ ಮೇಲೆ ಏನು ಪರಿಣಾಮಗಳನ್ನ ಬೀರಿದೆ ಅನ್ನೋದನ್ನ ನಾನು ಕೆಲವು ಮಾತುಗಳಲ್ಲಿ ನಿಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ನಮ್ಮ ನಡುವೆ ಆ ರಾಜಕೀಯ ನನಗೆ ಈ ಮಾಧ್ಯಮದ ಬಗ್ಗೆ ಬಂದಿದೆ. ಆದ್ರೆ ಈ ರಾಜಕೀಯ ಪ್ರಜ್ಞೆಯನ್ನ ನಾವು ನೇರ್ಪುಗೊಳಿಸುವಂತಹ, ಅದನ್ನ ಒಂದು ವ್ಯವಸ್ಥಿತವಾಗಿರುವಂತಹ ಒಂದು ಸ್ವರೂಪವನ್ನ ಕೊಡುವಂತಹ ಆ, ಒಂದು ಆ, ಒಂದು ಆ, ಲಕ್ಷಣಗಳೇ ನಮ್ಮ ನಡುವೆ ಕಾಣ್ತಾ ಇದೆ. ಅದು ಬಹಳ ದೊಡ್ಡ ದುರಂತ. ಅದಕ್ಕೆ ಮಾಧ್ಯಮವೂ ಸಹ ಹೊಣೆಗಾರ ಅನ್ನೋದನ್ನ ನಾವು ನನ್ನ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿರ್ಧಾರವೇ ನಮ್ಮ ಈ ದಿನ ಡಾಟ್ ಕಾಮ್. ಇತರೆ ಸಂಘ ಸಂಸ್ಥೆಗಳ ಸಹಕಾರ ರಹಿತವಾಗಿ ಸಾರ್ವಜನಿಕರಿಗಾಗಿ ಸಾರ್ವಜನಿಕರಿಂದಲೇ ಸೃಷ್ಟಿಯಾಗಿ ಪಾರದರ್ಶಕವಾಗಿ ನಿಂತಿರುವ ಸುದ್ದಿ ವಾಹಿನಿಯೇ ಈ ದಿನ ಡಾಟ್ ಕಾಮ್ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದಂತಹ ಡಾಕ್ಟರ್ ಸಿರಾಜ್ ಅಹಮದ್ ಸರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ.
ಕಡಿಮೆ ಆಗ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಒಳ್ಳೆಯ ನಿರೂಪಕರನ್ನು ಹುಡುಕಿದರೆ ನಮ್ಮ ಹೆಣ್ಮಗಳನ್ನೊಬ್ಬರನ್ನ ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಸಿದ್ಧ ಮಾಡಬಹುದು ಅಂತ ಕಾಣಿಸ್ತದೆ.
ಅವರು ಇಬ್ರು ಇಬ್ರು.
ಈ ದಿನ ಈ ದಿನ ಆ ದಿನ ಅಂತೂ ಇಲ್ಲ, ಈ ದಿನ ಮಾತ್ರ ಮುಖ್ಯ ನಮಗೆ. ಹಾಗಾಗಿ ಡಾಟ್ ಕಾಮ್ ಮತ್ತು ಮೂರು ಮುಖ್ಯ ಟ್ಯಾಗ್ಲೈನ್ಸ್ ಅಂತ ಹೇಳ್ತೀವಲ್ಲ, ಆಶಯಗಳ ಮೇಲೆ ನಿಂತಿದೆ. ಒಂದು ಸತ್ಯ, ಇನ್ನೊಂದು ನ್ಯಾಯ, ಮತ್ತೊಂದು ಪ್ರೀತಿ. ಇವು ಮೂರನ್ನ ಬಿಟ್ಟು ಮನುಷ್ಯ ಬದುಕಿದಾನೆ ಅಂದರೆ ಅವ ಮನುಷ್ಯನೇ ಅಲ್ಲ ನನ್ನ ಪ್ರಕಾರ. ಮತ್ತು ಧೈರ್ಯವಾಗಿ ಹೇಳಬೇಕು, ನಾನು ಯಾವಾಗಲೂ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧಿಯಿಂದ ಹಿಡಿದು ಬಹಳ ಜ ಇದಕ್ಕೆ ಈ ತತ್ವಗಳ ಇದು ಬಹಳ ಮುಖ್ಯವಾದ್ದು. ಪ್ರೀತಿ ಮತ್ತು ಸಂತೋಷವನ್ನು ಜನರ ನಡುವೆ ಹಂಚುವ ಒಬ್ಬ ವ್ಯಕ್ತಿಯಾಗಿ ನಾನು ಬದುಕ್ತೀನಿ ಅನ್ನೋದು ಬಹುಶಃ ಯಾವ ಮನುಷ್ಯನ ಹೊರತುಪಡಿಸಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಹಳ ನಮ್ಮ ಇವೆಲ್ಲ ಮೌಲ್ಯಗಳು ಇವತ್ತು ನಾಶವಾಗಿವೆ. ನಮ್ಮ ಸಿರಾಜ್ ಅಹಮದ್ದಿಗೆ ಹೇಳಿದರು, ಡಾಕ್ಟರ್ ಸಬಿತಾ ಬನ್ನಾಡಿ ಹೇಳಿದರು, ಆದಂಥ ಪೂರ್ಣಾನಂದ ಹೇಳಿದರು. ಇವು ಬೇರೆ ಬೇರೆ ಆಧಾರಗಳನ್ನು ಕೊಟ್ಟು ಎಲ್ಲ ತಿಳುವಳಿಕೆಯ ಲೆಕ್ಕದಲ್ಲಿ ಇವೆಲ್ಲವನ್ನು ಭಾರತಕ್ಕೆ ಸಂಬಂಧಪಟ್ಟ ಅನ್ವಯ ಮಾಡಿದ ಹಾಗೆ ತುಂಬ ಉಪಯುಕ್ತವಾದಂಥ ಮಾತುಗಳನ್ನ ಆಡಿದ್ದಾರೆ. ನಾನು ಅವುಗಳನ್ನು ಪುನರಾವರ್ತನೆ ಮಾಡಲ್ಲ. ಈ ಎಲ್ಲ ಅವಾಂತರಗಳನ್ನು ನೋಡಿ ಅಂತ ವಿಶ್ಲೇಷಿಸಿ ಅಂತ ನಮ್ಮನ್ನು ಪ್ರಕೃತಿ ಇಷ್ಟು ಕಾಲ ಬದುಕಿಸಿದೆ. ಅದು ಉಪಯುಕ್ತವಾದದ್ದೇ. ಅದು ಸರಿಯಾಗಿ ಮತ್ತೆ ಸಾಯ್ಬೇಕು, ಸರಿಯಾದ ರೀತಿ ಸಾಯಬೇಕು. ತಿಳುವಳಿಕೆಯನ್ನು ಜಾಸ್ತಿ ಮಾಡುವ ಒಂದು ಯುಗ ಇದು. ಅಂತ ಯುಗಕ್ಕೆ ಈ ದಿನ ಡಾಟ್ ಕಾಮ್ ಪ್ರಯತ್ನ ಮಾಡ್ತಾ.
ಹಾಗೆ ವಿಶೇಷ ಸೂಚನೆ,
ವಿಶೇಷ ಸೂಚನೆ ಇದೆ. ಇದು ಈ ದಿನ dot com help line number. Shivamogga ಜಿಲ್ಲೆಯಾದ್ಯಂತ ಏನೇ ಸುದ್ದಿಗಳು, ಕಾರ್ಯಕ್ರಮಗಳು, ನಿಮ್ಮ ಸಂಬಂಧಪಟ್ಟ ಸಮಸ್ಯೆಗಳಿದ್ರೆ ಈ ನಂಬರ್ಗೆ ನೀವು ವಾಟ್ಸ್ಆ್ಯಪ್ ಮಾಡಿ ತಿಳಿಸ್ಬೋದಾಗಿದೆ.
ಈಗ ಸ್ವಲ್ಪ ಈಗ ಸ್ವಲ್ಪ ನಿಮ್ದೇನು ಇದು ಬಿ ಎಸ್ ಎನ್ ಎಲ್?
ನಾವು ಈ ಸಂಬಂಧಪಟ್ಟ ಸುದ್ದಿಗಳನ್ನು ಮಾಡಿ ಅಧಿಕಾರಿಗಳು ಗಮನಕ್ಕೆ ತಗೊಂಬಂದು.
ಅದಕ್ಕೆ ಲೇಟ್ ಆಯ್ತು.
ಆದಂಥ ಮತ್ತು ನಮ್ಮ ತರೀಕೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದಂಥ ಸಬಿತಾ ಮೇಡಮ್ ಅವ್ರನ್ನ ಕೇಳಿಕೊಂಡಾಗ ಅವರು ಸಹಿತ ಸಂತೋಷದಿಂದ ಒಪ್ಪಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ವಿಚಾರ ಲಹರಿಯನ್ನ ಮಂಡಿಸಿದ್ದಾರೆ. ಹಾಗಾಗಿ ಅವರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ, ಈ ದಿನ ಡಾಟ್ ಕಾಮ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೊತೆಗೆ ಈ ಈ ದಿನ ಡಾಟ್ ಕಾಮ್ ಅಹಿಂದ ಸಂಘಟನೆಯ ಹಿನ್ನೆಲೆಯಲ್ಲಿ ಬೆಳೆದು ಬರ್ತಾ ಇರುವಂತ ಒಂದು ಸೋಷಿಯಲ್ ಮೀಡಿಯಾ, ಅದಕ್ಕೂ ಸಹಿತ ಒಂದು ಹಿನ್ನೆಲೆ ಇರುವಂತ ಒಬ್ಬ ಅತಿಥಿ ನಮಗೆ ಬೇಕು ಅಂದಾಗ ಸಿರಾಜ್ ಅಹಮದ್ ಅವ್ರನ್ನ ನಾವು ಗುರುತಿಸಿದ್ವಿ. ಅವ್ರು ಇರ್ಬೇಕು ನಮ್ಮ ಜೊತೆಯಲ್ಲಿ, ಅವರ ವಿಚಾರವನ್ನ ಕೇಳಬೇಕು ಅಂತೇಳಿ ಅವರನ್ನು ಸಹಿತ ನಾವು ಭೇಟಿ ಮಾಡಿ ಆಹ್ವಾನ ಮಾಡಿದ್ವಿ. ಅವರು ಸಂತೋಷದಿಂದ ಒಪ್ಪಿ ಇವತ್ತಿನ ದಿನ ಬಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರ ವಿಚಾರ ಲಹರಿಯನ್ನ ಮಂಡಿಸಿದ್ದಾರೆ. ಅವ್ರಿಗೂ ಸಹಿತ ಈ ದಿನ ಡಾಟ್ ಕಾಮ್ ಮತ್ತೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ ಹಿನ್ನೆಲೆಯಲ್ಲಿ ನೀವುಗಳೆಲ್ಲ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಿರಿ. ಇದು ಆದ್ದರಿಂದ ನಮಗೆ ಸ್ಮರಣೀಯವಾದಂಥ ದಿನ. ಇವತ್ತು ಭಾನುವಾರ ರಾಜ್ಯದ ಹತ್ತು ಜಿಲ್ಲೆಗಳಲ್ಲಿ ಈ ತರದ ಕಾರ್ಯಕ್ರಮ ನಡೀತಾ ಇದೆ. ಹದಿನೆಂಟು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಂತ ಎಲ್ಲ ಕಾರ್ಯಕ್ರಮಗಳಲ್ಲಿ ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಏನ್ ನಡೆದಿದೆ ಕಾರ್ಯಕ್ರಮ, ಇದೊಂದು ಸುಂದರವಾದಂತಹ ಕಾರ್ಯಕ್ರಮ, ಅಚ್ಚುಕಟ್ಟಾದಂಥ ಕಾರ್ಯಕ್ರಮ, ಮತ್ತೆ ವಿಚಾರವಂತಿಕೆ ಇರುವಂತ ಒಂದು ವಿಚಾರ ವೇದಿಕೆಗೆ ನಿರ್ಮಾಣ ಮಾಡಿದಂಥ ಕಾರ್ಯಕ್ರಮ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಏನಿವತ್ತು ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಆಹ್ವಾನ ಮಾಡಿದ್ವಿ. ನಮ್ಮ ಹಿರಿಯ ಸ್ನೇಹಿತರು, ಕುವೆಂಪು ವಿಶ್ವವಿದ್ಯಾನಿಲಯದ ನಿವೃತ್ತ ಪ್ರಾಧ್ಯಾಪಕರಾದಂಥ ಶ್ರೀಕಂಠ ಕೂಡಿಗೆ ಅವರು, ನಾನು ಸಂತೋಷದಿಂದ ಬರ್ತೇನೆ, ಈ ಚಾನಲ್ನ ನಾನು ನೋಡ್ತಾ ಇದ್ದೇನೆ, ಒಳ್ಳೆ ಚೆನ್ನಾಗಿ ಬರ್ತಾ ಇದೆ, ಆದ್ರಿಂದ ಇದರ ಜೊತೆಯಲ್ಲಿ ನಾವಿರ್ತೇವೆ, ನಾನು ಬಂದು ಪ್ರಮುಖವಾದಂಥ ಭಾಷಣವನ್ನ ಮಾಡ್ತೇನೆ ಅಂತೇಳಿ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಇಲ್ಲಿದ್ದರು. ಆದ್ರಿಂದ ಅವರಿಗೆ ಆ ಒಂದು ಏನು ಖಚಿತತೆ ಇದೆ, ಸಮಯದ ಖಚಿತತೆ, ಅವರ ಪಾರ್ಥಿವ ಜಡಿಯ ಖಚಿತತೆ, ಈ ಎಲ್ಲವನ್ನ ನಾವು ಮುಂದೆ ಪಾಲಿಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಮ್ಮ ಮಧ್ಯೆ ಏನು ಅವರು ಹಾಜರಾಗಿ ನಮ್ಗಳಿಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ಡಾಟ್ ಈ ದಿನದ ಕಾರ್ಯಕ್ರಮದ ಈ ದಿನ ಡಾಟ್ ಕಾಮ್ನ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಕುವೆಂಪು ವಿಶ್ವವಿದ್ಯಾಲಯದ ಪತ್ರಿಕೆ ನಿಮಗೆಲ್ಲ ಈ ಸೋಷಿಯಲ್ ಮೀಡಿಯಾದಿಂದ ಇರುವಂಥ ಶ್ರಮವನ್ನ ತಿಳಿಸಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಘನತೆಯನ್ನ ಹೆಚ್ಚಿಸಿದ್ದಾರೆ ಅಂತೇಳಿ ಭಾವಿಸ್ತಾ ಅವ್ರಿಗೂ ಸಹಿತ ನಾನು ನಿಮ್ಮೆಲ್ಲರ ಪರವಾಗಿ ಈ ಈ ದಿನ ಡಾಟ್ ಕಾಮ್ ಪರವಾಗಿ ಧನ್ಯವಾದಗಳನ್ನ. ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದಂಥ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಇವತ್ತಿನ ಪ್ರಭಾರಿ ಜಿಲ್ಲಾಧಿಕಾರಿಗಳು ಆದಂಥ ಹೇಮಂತ್ ಸರ್ ಅವರು ನಮ್ಮೆಲ್ಲರ ಮಧ್ಯೆ ಇದ್ದು ಬಹಳ ಸಂತೋಷವಾಗಿ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಒಂದಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ನಾವುಗಳೆಲ್ಲ ಜೊತೆಗೆ ಚರ್ಚಿನಲ್ಲಿ ಹೊಸ ಅದನ್ನ ಏನಾದರೂ ಕಲಿಯೋಣ ಅಂತ ಹೇಳಿ ಅವರು ನಮಗೆಲ್ಲ ಒಂದು ಹೊಸ ಸಲಹೆಯನ್ನ ಕೊಟ್ಟು ಹೋಗ್ಯಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅವ್ರಿಗೂ ಸಹಿತ ನಾನು ನಿಮ್ಮೆಲ್ಲರ ಪರವಾಗಿ ಈ ದಿನ ಡಾಟ್ ಕಾಮ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.